ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣ ಭಾಗದಲ್ಲಿ ಸಮಾಸಗಳ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ಅರಿಸಮಾಸದ ಬಗ್ಗೆ ತಿಳ್ಕೊಂಡಿದ್ದೇವೆ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ ಇವುಗಳ ಬಗ್ಗೆ ತಿಳಿತಾ ಹೋಗುವ. ಮೊದಲನೇದಾಗಿ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಅಂದರೆ ಏನು? ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಅಂತ ಹೇಳ್ತೇವೆ. ಏನು? ಮತ್ತೊಮ್ಮೆ ಹೇಳ್ತೇನೆ, ತತ್ಪುರುಷ ಸಮಾಸ ಅಂತ ಹೇಳಿದರೆ ಎರಡು ನಾಮಪದಗಳು ಸೇರಿ ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಅಂತ ಹೇಳುವಂಥದ್ದು. ಇದು ಪೂರ್ವ ಪದ, ಇದು ಉತ್ತರ ಪದ. ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದಕ್ಕೆ ಏನಂತ ಹೇಳುವಂಥದ್ದು? ತತ್ಪುರುಷ ಸಮಾಸ ಅಂತ ಹೇಳುವಂಥದ್ದು. ತತ್ಪುರುಷ ಸಮಾಸ ಎರಡು ನಾಮಪದಗಳು ಸೇರಿ ಆಗುವಂತಹ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಅಂತ ಹೇಳುವಂಥದ್ದು. ಉದಾಹರಣೆಗಳನ್ನು ನೋಡುವ. ಮರದ ಪ್ಲಸ್ ಕಾಲು ಮರಗಾಲು. ಇಲ್ಲಿ ಕಾಲು ಎನ್ನುವಂಥದ್ದು ಉತ್ತರ ಪದವು ಪ್ರಧಾನವಾಗಿರುವಂಥದ್ದು. ಮರದ ಪ್ಲಸ್ ಕಾಲು ಮರಗಾಲು. ಸಂಜೆಯ ಪ್ಲಸ್ ಕೆಂಪು ಸಂಜೆಗೆಂಪು. ಮಳೆಯ ಪ್ಲಸ್ ಕಾಲ ಮಳೆಗಾಲ. ಅರಸನ ಮನೆ ಅರಮನೆ. ಬೆಟ್ಟದ ತಾವರೆ ಬೆಟ್ಟದಾವರೆ. ಕಣ್ಣಿನಲ್ಲಿ ಉರಿ ಕಣ್ಣುರಿ. ಕಲ್ಲಿನ ಪ್ಲಸ್ ಮಂಟಪ ಕಲ್ಲು ಮಂಟಪ. ಬಿಸಿಲಿನಲ್ಲಿ ಕೋಲು ಬಿಸಿಲುಗೋಲು. ಇವಿಷ್ಟು ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳು. ಈ ಒಂದು ಈ ಎಲ್ಲ ಪದಗಳನ್ನು ಗಮನಿಸಿದಾಗ ಕಾಲು, ಕೆಂಪು, ಕಾಲ, ಮನೆ, ತಾವರೆ, ಉರಿ, ಮಂಟಪ ಎಂಬಿತ್ಯಾದಿ ಉತ್ತರ ಪದಗಳೇ ಪ್ರಧಾನವಾಗಿರುವಂಥದ್ದು. ಮೊದಲನೆಯ ಪದ ಪೂರ್ವ ಪದ, ಎರಡನೆಯ ಪದ ಉತ್ತರ ಪದ. ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸವಾಗಿರುತ್ತದೆ. ಆದ್ದರಿಂದ ಈ ಕಾಲು, ಕೆಂಪು, ಕಾಲ, ಮನೆ, ತಾವರೆ, ಉರಿ, ಮಂಟಪ, ಕೋಲು ಇವೆಲ್ಲ ಕೂಡ ಉತ್ತರ ಪದ ಆಗಿದೆ. ಈ ಉತ್ತರ ಪದಗಳು ಪ್ರಧಾನವಾಗಿ ಕಾಣ್ತದೆ. ಇದನ್ನು ಉತ್ತರ ಪದದ ರೂಪದಲ್ಲಿ ನಾವು ಉತ್ತರ ಪದವು ಪ್ರಧಾನವಾಗಿರುವಂಥದ್ದು. ಈ ಎರಡೂ ನಾಮಪದಗಳು ಸೇರಿ, ಮರದ ಎನ್ನುವಂಥದ್ದು ನಾಮಪದ, ಕಾಲು ಎನ್ನುವಂಥದ್ದು ನಾಮಪದ, ಎರಡೂ ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದುವೇ ತತ್ಪುರುಷ ಸಮಾಸ. ಉದಾಹರಣೆಗೆ ಕಾಲು ಮುಖ್ಯ ಎಂತಹ ಕಾಲು ಎಂಬುದಕ್ಕೆ ಮರದ ಎಂಬುವಂತಹ ಪೂರಕವಾಗಿ ಸಿಗುವಂಥದ್ದು.
ಇವಿಷ್ಟು ತತ್ಪುರುಷ ಸಮಾಸದ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು. ತತ್ಪುರುಷ ಸಮಾಸವನ್ನು ಮೊದಲಿಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸಮಾಸ ಎನ್ನುವಂಥದ್ದು ಕನ್ನಡ ವ್ಯಾಕರಣ ಭಾಗಗಳಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕನ್ನಡ ಪರೀಕ್ಷೆಗಳಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಇನ್ನು ಯಾವುದೇ ಕನ್ನಡ ಪರೀಕ್ಷೆಗಳಲ್ಲಿ ನಾವು ಸಂಧಿಗಳಾಗಿರ್ಬೋದು, ಸಮಾಸಗಳಾಗಿರ್ಬೋದು, ಇದೆಲ್ಲ ಕೇಳುವಂಥ ಪ್ರಶ್ನೆಗಳಾದ್ರಿಂದ ಇವುಗಳನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಮೊದಲಿಗೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಸಮಾಸವೇ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಸರಿಯಾಗಿ ನಿಮಗೆ ಗೊತ್ತಾದ ನಂತರ ಮುಂದಿನ ಸಮಾಸಕ್ಕೆ ನಾವು ಹೋಗಬೇಕು. ತತ್ಪುರುಷ ಸಮಾಸ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ತತ್ಪುರುಷ ಸಮಾಸ ಎನ್ನುವಂಥದ್ದು ಎರಡು ನಾಮಪದಗಳು ಸೇರಿ ಆಗುವಂಥದ್ದೇ ಸಮಾಸ. ಇಲ್ಲಿ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದಾಗ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಹೇಳ್ತೇವೆ. ಈಗ ಮರದ ಮತ್ತು ಕಾಲು, ಮರದ ಎನ್ನುವಂಥದ್ದು ಕೂಡ ನಾಮಪದ, ಕಾಲು ಎನ್ನುವಂಥದ್ದು ಕೂಡ ನಾಮಪದ. ಎರಡು ನಾಮಪದಗಳು ಸೇರಿ ಸಮಾಸ ಆದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಹೇಳ್ತೇವೆ. ಮತ್ತೊಂದು ನೀವು ಹೇಗೆ ಅದನ್ನು ಕಂಡುಹಿಡಿಬೇಕು ಅಂತ ಹೇಳಿದರೆ, ಉತ್ತರ ಪದದ ಅರ್ಥವು ಪ್ರಧಾನವಾಗಿ ನಮಗೆ ಅಲ್ಲಿ ಗೋಚರಿಸ್ತದೆ. ಉತ್ತರ ಪದ ಯಾವುದು? ಆರಂಭದ ಅಕ್ಷರ ಪೂರ್ವಪದ. ಮರದ ಎನ್ನುವಂಥದ್ದು ಪೂರ್ವಪದ, ಕಾಲು ಎನ್ನುವಂಥದ್ದು ಉತ್ತರ ಪದ. ಉತ್ತರ ಪದದ ಅರ್ಥವು ಪ್ರಧಾನವಾಗಿ ನಮಗೆ ಕಂಡು ಬರ್ತದೆ. ಇಲ್ಲಿ ಮರದ ಕಾಲು, ಕಾಲು ಎನ್ನುವಂಥದ್ದು ಒಂದು ಪ್ರಧಾನವಾದ ವಿಷಯ ಆಗಿರ್ತದೆ. ಆದ್ರಿಂದ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ನಾವೇನು ಹೇಳ್ತೇವೆ? ತತ್ಪುರುಷ ಸಮಾಸ ಅಂತ ಹೇಳ್ತೇವೆ. ಈ ಉದಾಹರಣೆಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮರದ ಪ್ಲಸ್ ಕಾಲು ಅಂತ ಬಂದಿದೆ. ನಾವು ಸಮಾಸ ಆದಾಗ ಏನಾಗ್ತದೆ? ಅದು ಕಾ ಇರುವಂಥದ್ದು ಗಾ ಆಗ್ತದೆ. ಮರದ ಪ್ಲಸ್ ಕಾಲು ಮರಗಾಲು ಅಂತ ಆಯಿತು. ಸಂಜೆಯ ಪ್ಲಸ್ ಕೆಂಪು ಸಂಜೆ ಗೆಂಪು ಅಂತ ಆಯಿತು. ಕೆ ಇರುವಂಥದ್ದು ಗೆ ಆಯಿತು. ಮಳೆಯ ಪ್ಲಸ್ ಕಾಲ ಮಳೆಗಾಲ ಅಂತ ಆಯಿತು. ಅರಸನ ಮನೆ ಅರಮನೆ, ಬೆಟ್ಟದ ತಾವರೆ ಬೆಟ್ಟದಾವರೆ. ಈ ಅಕ್ಷರಗಳು ಬದಲಾವಣೆಗಳಾಯಿತು ನೋಡಿ. ಅದನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಬೇಕು. ಅದನ್ನು ಕೂಡ ನೆನಪಲ್ಲಿಟ್ಕೊಂಡು ಇದು ತತ್ಪುರುಷ ಸಮಾಸ ಅಂತ ಗೊತ್ತಾಗ್ತದೆ. ಒಂದು ಮುಖ್ಯವಾದಂಥ ಉದಾಹರಣೆ ನೆನಪಲ್ಲಿಟ್ಕೊಳ್ಳಿ. ಮಳೆ ಪ್ಲಸ್ ಕಾಲ, ಮಳೆ ಪ್ಲಸ್ ಕಾಲ ಮಳೆಗಾಲ ಅಂತ ನೆನಪಲ್ಲಿಟ್ಕೊಳ್ಳಿ. ಮತ್ತೊಂದು ಅರಸನ ಮನೆ ಅರಮನೆ, ಬೆಟ್ಟದ ತಾವರೆ ಬೆಟ್ಟದಾವರೆ. ಇವಿಷ್ಟು ಉದಾಹರಣೆಗಳು ಸರಿಯಾಗಿ ನೆನಪಲ್ಲಿಟ್ಕೊಂಡ್ರೆ ತತ್ಪುರುಷ ಸಮಾಸ ಯಾವುದು ಅಂತ ನಮಗೆ ತಕ್ಷಣವೇ ಗೊತ್ತಾಗ್ತದೆ. ಮತ್ತೊಂದು ನೆನಪಲ್ಲಿಟ್ಕೊಳ್ಬೇಕಾಗಿರೋ ವಿಚಾರ, ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿದಾಗ ಸಮಾಸವಾಗುವಂಥದ್ದು. ಉತ್ತರ ಪದದ ಅರ್ಥವೇ ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸ. ಇವಿಷ್ಟನ್ನು ನಾವು ತಿಳ್ಕೊಂಡೆವು. ಪ್ರತಿ ಒಂದು ವಿಡಿಯೋದಲ್ಲಿ ಒಂದೊಂದು ಸಮಾಸದ ಬಗ್ಗೆ ಕೂಡ ತಿಳಿತಾ ಹೋಗುವ. ಎಲ್ಲವನ್ನು ಜೊತೆಯಾಗಿ ಕಲ್ತ್ಕೊಂಡ್ರೆ ಅದು ನಮಗೆ ಕನ್ಫ್ಯೂಸ್ ಆಗ್ತದೆ. ಅದರಿಂದ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಸಮಾಸದ ಬಗ್ಗೆ ತಿಳಿತಾ ಹೋಗುವ. ಇವತ್ತು ನಾವು ತತ್ಪುರುಷ ಸಮಾಸವನ್ನು ಸರಿಯಾಗಿ ತಿಳ್ಕೊಂಡೆವು. ಮುಂದಿನ ವಿಡಿಯೋದಲ್ಲಿ ನಾವು ಕರ್ಮಧಾರೆಯ ಸಮಾಸದ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳುವ ಸ್ನೇಹಿತರೆ, ಧನ್ಯವಾದಗಳು.